ಅದು ಉದ್ಯಮ ಅಂತ ಹೇಳಿದರು. ನನ್ನ ಉದ್ಯಮ ಶುರುವಾಗಿದ್ದೇ ಕಾರ್ಕಳದಲ್ಲಿ. ಹೆಚ್ಚಿನವ್ರಿಗೆ ಮಕ್ಕಳಿಗೆ ಗೊತ್ತಿರಲಿಕ್ಕಿಲ್ಲ. ಇಲ್ಲೊಂದು welcome hotel ಅಂತ ಇತ್ತು ಕಾರ್ಕಳ ಬಸ್ ಸ್ಟ್ಯಾಂಡಲ್ಲಿ. ಅದರಲ್ಲಿ ನಾನು ಅರವತ್ತು ರೂಪಾಯಿ ಸಂಬಳಕ್ಕೆ ನನ್ನ ಕೆಲಸದಲ್ಲಿ ಸೇರಿಕೊಂಡಿದ್ದೆ. ನಾನು ಯಾವಾಗ ಸೇರ್ಕೊಂಡೆ ಅಂತ ಕೇಳಿದ್ರೆ, ಒಂಬತ್ತನೇ ತರಗತಿಯ ವಿದ್ಯಾರ್ಥಿ ಇರುವಾಗ ಎರಡು ತಿಂಗಳು ರಜೆ ಸಿಗುವಾಗ ಪಾಕೆಟ್ ಮನಿ ಅಂತ ಈಗ ಹೇಳ್ತೀರಿ, ಅದು ಪಾಕೆಟ್ ಮನಿ ಅಲ್ಲ, ನಮಗೆ ವಿದ್ಯಾಭ್ಯಾಸಕ್ಕೆ ಬೇಕಾದಂಥ ಉಪಯೋಗ ದೃಷ್ಟಿಯಿಂದ ನಾನು ಆ ಕೆಲಸವನ್ನು ಮಾಡ್ತಾಯಿದ್ದೆ. ನಾನು ಹತ್ತನೇ ಕ್ಲಾಸ್ ಫೈಲ್ ಆದಮೇಲೆ ಇಲ್ಲಿಂದ ಬಿಟ್ಟು ಬರೋಡಕ್ಕೆ ಹೋದೆ. ಅದು ಕಥೆಯನ್ನು ಈಗ ಹೇಳಲಿಕ್ಕೆ ತುಂಬ ಹೊತ್ತಾಗ್ತದೆ, ನಮಗೆ ಸುಧಾಕರ್ ಶೆಟ್ಟರ್ ಅವರ ಮಾತನ್ನು ಕೇಳಬೇಕು. ಈಗ ನಾನು ಸುಮಾರು ದೇಶಾದ್ಯಂತ ಸುಮಾರು ಹದಿನೆಂಟು ರಾಜ್ಯಗಳಲ್ಲಿ ನನ್ನ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಸುಮಾರು ಹನ್ನೆರಡು ಸಾವಿರ ಜನರಿಗೆ ಸುಮಾರು ಹನ್ನೆರಡು ಸಾವಿರ ಜನರಿಗೆ ನಾನು ಉದ್ಯೋಗವನ್ನು ಕೊಟ್ಟಿದ್ದೇನೆ. ಸ್ಥಳ ಸಾನ್ನಿಧ್ಯ ಅಂತ ಹೇಳಿದ್ರೆ ಈಗ ನಾವು ಶಾಲೆಯಲ್ಲೇ ಇದೆ, ಹಾಗೆ ಶಾಲೆ ಒಂದು ದೇವಸ್ಥಾನ ಇದ್ದಾಗೆ. ಹಾಗೆ ಎಲ್ರಿಗೂ ವಂದಿಸುತ್ತಾ ವೇದಿಕೆಯ ಮೇಲಿರುವಂಥ ಡಾಕ್ಟರ್ ಸುಧಾಕರ್ ಶೆಟ್ಟರು ಒಂದು ಕಾರ್ಕಳದಲ್ಲಿ ವಿದ್ಯಾಕ್ರಾಂತಿಯನ್ನೇ ಮಾಡಿದಂತ ಹೇಳ್ಬೋದು. ನಮ್ಮ ರಾಜ್ಯದಲ್ಲಿ ಒಂದು ಡಾಕ್ಟರ್ ಸಂಖ್ಯೆಯನ್ನು ಅತಿ ಹೆಚ್ಚಿನ ಸಂಖ್ಯೆಯನ್ನು ಕೊಡುವಂಥ ವಿದ್ಯಾಸಂಸ್ಥೆ ಇದ್ದರೆ ಅದು ನಮ್ಮ ಜ್ಞಾನಸುಧ ಕಾರ್ಕಳದ ಗಣಿತನಗರ ಒಂದು ಸಂಸ್ಥೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆಯನ್ನೇ ಪಡ್ತೇನೆ. ಅದರ ಜೊತೆಗೆ ಈ ಕಾಲೇಜಿನನ್ನು ಹೇಳಬೇಕು, ಆರುನೂರ ಇಪ್ಪತ್ತ ಒಂದು ಅಂಕವನ್ನು ಪಡೆದಂಥ ವಿದ್ಯಾರ್ಥಿಗಳು ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ ಇದ್ದಾರಂತ ಹೇಳುವುದೇ ನಮಗೆ ಭಾಳ ಹೆಮ್ಮೆ. ಅದಕ್ಕೋಸ್ಕರವಾಗಿ ಅಧ್ಯಾಪಕ ವೃಂದಕ್ಕೆ ಮೊದಲನಾಗಿ ನಾನು ಅಭಿನಂದಿಸುತ್ತಾ ವಿದ್ಯಾರ್ಥಿಗಳಿಗೂ ಕೂಡ ನಾನು ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದರೆ ಈಗಿನ ಕಾಲಘಟ್ಟದಲ್ಲಿ ಸರ್ಕಾರಿ ಶಾಲೆಗೆ ಹೋಗುವುದೇ ಭಾಳ ವಿರಳ. ಅದರಲ್ಲಿ ಹೋಗಿ ಇಂಥ ಒಂದು ಅತ್ಯುತ್ತಮವಾದ ಅಂಕವನ್ನು ಪಡೆಯುವುದೇ ಭಾಳ ಶ್ರೇಷ್ಠ ಸಾಧನೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತಿನ ಒಂದು ಕಾರ್ಯಕ್ರಮ ಅವಿನಾಶ್ ಅಣ್ಣವರು ಅಣ್ಣ ಅಂತ ಹೇಳಿ ತಮ್ಮನಾದರೂ ಈ ಈ ಕಾರ್ಯಕ್ರಮ ನನಗೆ ಅಣ್ಣನಾಗಿದ್ದಾರೆ ಅಂತ. ಯಾಕೆ ಅಂತ ಹೇಳಿದ್ರೆ ಸಾಧನೆ ಮುಖಾಂತರವಾಗಿ ಅವರು ಅಣ್ಣನಾಗಿದ್ದು. ನಾನು ಅಲ್ಲಿ ಪ್ರಿನ್ಸಿಪಲ್ ಚೇಂಬರಲ್ಲಿ ಕುಂತ್ಕೊಳ್ಳುವಾಗ ಇವರು ಎಮ್ ಸಿ ಮಾಡೋರು ಹೇಳಿದರು, ಅವರು ಪಟಾಕಿಯನ್ನು ಮಾರಿ ಅದರಿಂದ ಬಂದ ಹಣದಿಂದ ಮೂರು ಲಕ್ಷದಿಂದ ಒಂದು ವಿದ್ಯಾರ್ಥಿ ವೇತನವನ್ನು ಕೊಡ್ತಾರೆ ಅಂತ ಹೇಳಿದರೆ ಅದಕ್ಕಿಂತ ದೊಡ್ಡ ಸಾಧನೆ ಯಾವುದೂ ಇಲ್ಲ. ಯಾಕೆ ಅಂತ ಹೇಳಿದರೆ ಇವತ್ತು ನಾವು ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ತೇವೆ, ಮುಂದಿನ ದಿನಗಳಲ್ಲಿ ಇದು ತಮಗೆ ಪ್ರೇರಣೆ ಆಗಿರಲಿ ಅಂತ ಉದ್ದೇಶದಿಂದ ಎಮ್ ಸಿ ಮಾಡುವವರು ಅವರು ಹೇಳಿದ್ದು ನಮಗೆ, ನಾವು ತಾವು ಮುಂದೆ ಡಾಕ್ಟ್ರಾಗಿ ಇಂಜಿನಿಯರ್ ಆಗಿ ಸಿ ಎ ಇವರ ಮಗಳೀಗ ಸಾಧನೆಯನ್ನು ಮಾಡಿ ಸಿ ಎ ಅನ್ನು ಕಲಿತಾ ಇದ್ದಾರೆ, ಉಳಿದ ಮಕ್ಕಳು ಇಂಜಿನಿಯರನ್ನು ಮಾಡ್ತಾ ಇದ್ದಾರೆ. ತಾವು ಕೂಡ ಸಂಪಾದನೆಯನ್ನು ಮಾಡ್ತೀರಿ. ಮಾಡಿದಾಗ ಮೊದಲ ಸಂಬಳ ಬಂದಾಗ ಏನು ಮಾಡಿದೆ ಅಂದರೆ ಸ್ವಾಭಾವಿಕವಾಗಿ ದೇವಸ್ಥಾನಕ್ಕೆ ಕೊಡ್ತೀರಿ, ತಂದೆ ತಾಯಿಗೆ ಕೊಡ್ತೀರಿ. ಎಷ್ಟು ಬೇಕಾದರೂ ಬರಲಿ, ಒಂದು ನೂರು ರೂಪಾಯಿ ಆದರೂ ಕೂಡ ನೀವು ವಿದ್ಯಾಸಂಸ್ಥೆಗೆ ದಾನ ಮಾಡಿ ಅಂತ ಹೇಳೋದ್ರ ಮೂಲಕ ನನಗೆ ಒಂದೊಂದು ಪ್ರೇರಣೆ ಆಗಿದೆ. ಯಾಕೆ ಅಂತೇಳಿ ಅಮ್ಮನ ನೆರವು ಅಂತ ಈ ಕಾರ್ಯಕ್ರಮದ ಶೀರ್ಷಿಕೆ ಅಂತ ಹೇಳೋದಿಲ್ಲ, ಅದರ ನೇಮ್ ಟ್ಯಾಗೆ ಹಾಗೆ. ನಾನು ಕೂಡ ಅಮ್ಮನನ್ನು ಬಹಳ ಪ್ರೀತಿಯಿಂದ ಅತಿ ಗೌರವದಿಂದ ಕಾಣುವವನು. ಯಾಕೆ ಅಂತ ಹೇಳಿದರೆ, ಅಮ್ಮ ಅಂತ ಪದವೇ ಅದು ನಾವು ಹುಟ್ಟಿ ನಾವು ಸಾಯುವ ತನಕ ಕೂಡ ಅವಿರತವಾಗಿ ನೆನಪಿರುವಂಥದ್ದು ಯಾವುದಂತ ಕೇಳಿದರೆ ಅಮ್ಮ. ಆ ಅಮ್ಮ ನೆರುವಂಥ ಒಂದು ಶೀರ್ಷಿಕೆ ನನಗೆ ಮಾರ್ಗದರ್ಶನ. ನಾನು ಡೈರೆಕ್ಟಾಗಿ ಕೂಡ ಎಲ್ಲಿ ನಾನು ವಿದ್ಯಾಸಂಸ್ಥೆಗೆ ಕೊಡೋದು ಭಾಳ ಕಡಿಮೆ, ಮುಖಾಂತರವಾಗಿ ಕೊಡ್ತೇನೆ. ಇದು ನನಗೆ ಒಂದು ಪ್ರೇರಣೆ ಆಗಿದೆ ಇವತ್ತು ಈ ಕಾರ್ಯಕ್ರಮ. ಯಾಕೆ ಅಂತ ಹೇಳಿದ್ರೆ, ಉದ್ಯಮ ಮಾಡಿಕೊಂಡು ಕೊಡೋದು ಬೇರೆ ಬೇರೆ ರೀತಿಯಲ್ಲಿ ಕೊಡೋದು ಬೇರೆ ವಿಷಯ. ತನ್ನ ಸುರುವಿಗೆ ಸಂಪಾದನೆ ಬಂದಾಗ ಇಂಥ ಒಂದು ಚಿಕ್ಕ ಕೆಲಸದಿಂದ ಹಿಡಿದು ದೊಡ್ಡ ತನಕ ಹತ್ತು ಲಕ್ಷ ಕೊಡೋದು ಅಂದರೆ ಈಗಿನ ಕಾಲಘಟ್ಟದಲ್ಲಿ ಇವರ ಮಟ್ಟಿಗೆ ದೊಡ್ಡ ಸಾಧನೆಯೇ ಸರಿ ಅದು. ಹಾಗೆ ಅವಿನಾಶ್ ಮತ್ತು ಅವರ ಹೆತ್ತ ತಂದೆ ತಾಯಿಗಳಿಗೆ ಅಭಿನಂದಿಸುತ್ತಾ ಉಳಿದ ಮಾತನ್ನು ಸುಧಾಕರ್ ಸರ್ ಅವರು ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರ ಮಾತು ಕೇಳಿದೆ ಭಾಳ ಒಂದು ಸೌಭಾಗ್ಯ ಅದು. ನಾನು ಅವರ ಯಾವುದೇ ಕಾರ್ಯಕ್ರಮ ಇರಲಿ ತಪ್ಪದೆ ಅವರ ಕಾರ್ಯಕ್ರಮನ ಹೇಳ್ತೇನೆ. ನನಗೂ ಒಂದು ಕಾರ್ಕಳಕ್ಕೂ ಒಂದು ನನ್ ನಂಟು ಉಂಟು. ನಾನು ವಿದ್ಯಾರ್ಥಿಗಳಿಗೋಸ್ಕರ ಈ ಮಾತನ್ನು ಎಲ್ಲಿ ಹೋದರೂ ಕೂಡ ನಾನು ಹೇಳ್ತೇನೆ. ನಾನು ಅದು ಉದ್ಯಮ ಅಂತ ಹೇಳಿದರು. ನನ್ನ ಉದ್ಯಮ ಶುರುವಾಗಿದೆ ಕಾರ್ಕಳದಲ್ಲಿ. ಹೆಚ್ಚಿನವ್ರಿಗೆ ಮಕ್ಕಳಿಗೆ ಗೊತ್ತಿರಲಿಕ್ಕಿಲ್ಲ. ಇಲ್ಲೊಂದು welcome hotel ಅಂತ ಇತ್ತು ಕಾರ್ಕಳ ಬಸ್ ಸ್ಟ್ಯಾಂಡಲ್ಲಿ. ಅದರಲ್ಲಿ ನಾನು ಅರವತ್ತು ರೂಪಾಯಿ ಸಂಬಳಕ್ಕೆ ನನ್ನ ಕೆಲಸದಲ್ಲಿ ಸೇರಿಕೊಂಡಿದ್ದೆ. ನಾನು ಯಾವಾಗ ಸೇರ್ಕೊಂಡೆ ಅಂತ ಕೇಳಿದ್ರೆ, ಒಂಬತ್ತನೇ ತರಗತಿಯ ವಿದ್ಯಾರ್ಥಿ ಇರುವಾಗ ಎರಡು ತಿಂಗಳು ರಜೆ ಸಿಗುವಾಗ ಪಾಕೆಟ್ ಮನೆ ಅಂತ ಈಗ ಹೇಳ್ತೀರಿ, ಅದು ಪಾಕೆಟ್ ಮನೆ ಅಲ್ಲ, ನಮಗೆ ವಿದ್ಯಾಭ್ಯಾಸಕ್ಕೆ ಬೇಕಾದಂಥ ಉಪಯೋಗ ದೃಷ್ಟಿಯಿಂದ ನಾನು ಆ ಕೆಲಸವನ್ನು ಮಾಡ್ತಾಯಿದ್ದೆ. ತದನಂತರವಾಗಿ ಹಂತ ಹಂತವಾಗಿ ಬೆಳೆದು ಹತ್ತನೇ ಕ್ಲಾಸಲ್ಲಿ ಫೈಲ್ ಆದೆ ನಾನು. ಅದು ಪಾಸಾಗೋ ಸೌಭಾಗ್ಯ ನನಗಿರಲಿ, ನಾನು ಅಷ್ಟೇನು ಒಳ್ಳೆ ಸ್ಟೂಡೆಂಟು ಇಲ್ಲ ನಾನು. ಆಗ ಹತ್ತನೇ ಕ್ಲಾಸಲ್ಲಿ ಪಾಸಾಗುವ ಈಗ ಈಗ ತಾನು ಹೇಳಿದ್ರಿ, ಇನ್ನು ಇನ್ನು ಮುಂದಿನ ವಾರದಿಂದ ನಿಮಗೆಲ್ಲ ಮೊಟ್ಟೆ ಎಲ್ಲ ಸರ್ಕಾರ ಕೊಡ್ತದೆ ಅಂತೇಳಿ ಅಲ್ವಾ? ನಮಗೆ ಮೊಟ್ಟೆ ಬಿಡಿ, ಆಗ ಸಜ್ಜಿಗೆ ಸಿಕ್ಕಿದ್ರೆ ದೊಡ್ಡ ವಿಷಯ ಅದು. ಆ ಟೈಮಲ್ಲಿ ಹತ್ತನೇ ಕ್ಲಾಸ್ ಪಾಸಾದವರಿಗೆ ಮೂವತ್ತೈದು ಸಾವಿರ ರೂಪಾಯಿ S T D P C ಅಂತ ಇತ್ತಿತ್ತು. ಈಗ ಮೊಬೈಲ್ನ ಜಮಾನ ಬಂದಿದೆ. ಎಸ್ ಟಿ ಡಿ ಪಿ ಸಿ ಒಗೆ ಮಾಡಲಿಕ್ಕೆ ಅಂತ ಮೂವತ್ತೈದು ಸಾವಿರ ರೂಪಾಯಿ ಸರ್ಕಾರ ಕೊಡ್ತಾಯಿತ್ತು. ಅದರಲ್ಲಿ ಹದಿನೈದು ಸಾವಿರ ನಾವು ತುಂಬಿಸಬೇಕು, ಉಳಿದ ಇಪ್ಪತ್ತು ಸಾವಿರವನ್ನು ಆ ಗೌರ್ಮೆಂಟ್ ಸಬ್ಸಿಡಿ ರೂಪದಲ್ಲಿ ಹತ್ತನೇ ಕ್ಲಾಸ್ ಯಾರು ಪಾಸ್ ಮಾಡಿದಾರೋ ಅವರಿಗೆ ಸ್ವಉದ್ಯೋಗ ಮಾಡಲಿಕ್ಕೆ ಅಂತ ಆ ಟೈಮಲ್ಲಿ ಕೊಡ್ತಾಯಿತ್ತು. ಹಾಗಾಗಿ ನಾನು ಪ್ರಯತ್ನ ಪಡ್ತಾಯಿದ್ದೆ, ನನಗೆ ಏನಿಗೆ ಹೇಗಾದರೂ ಮಾಡಿ ಒಂದು ಹತ್ತು ಎಸ್ ಟಿ ಡಿ ಪಿ ಯು ಸಿಯನ್ನು ಓಪನ್ ಮಾಡಬೇಕು, ಹದಿನೈದು ಸಾವಿರ ಹೇಗಾದರೂ ಮಾಡ್ಬೋದು ಅಂತೇಳಿ. ಅದು ಮಾಡ್ತಾ ಮಾಡ್ತಾ ಐದು ಸಲ ನಾನು ಎಸ್ ಎಲ್ ಸಿ ಎಕ್ಸಾಮನ್ನು ಬರೆದೆ. ಅದರಲ್ಲಿ ಸೋಷಲ್ ಸ್ಟಡೀಸ್ ಸ್ವಲ್ಪ ಜಾ ಜಾಸ್ತಿ ಬರೆದೆ. ನಾನು ಫೈಲಾಗಿದ್ದು ಅಂತ ಯಾವುದಾದ್ರು ಕೇಳಿದರೆ ಇಂಗ್ಲೀಷು, ಮ್ಯಾಥ್ಸ್ ಮತ್ತು ಸೋಷಲ್ ಸ್ಟಡೀಸು ಎರಡು ಹೇಗಾದರೂ ಪಾಸ್ ಆಯಿತು. ಸಮಾಜದಲ್ಲಿ ಅದನ್ನು ಐದು ಸಲ ಬರೆದಾದ್ಮೇಲೆ ಹೇಗೆ ಪಾಸ್ ನನಗೆ ಗೊತ್ತಿಲ್ಲ, ಫೈನಲ್ ಆಗಿ ಅದು ಪಾಸ್ ಆಯಿತು. ಇದು ಯಾ ಈ ಮಾತನ್ನು ಯಾಕೆ ಕೇಳ್ತ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ವಿದ್ಯೆಯಿಂದ ನಮಗೇನಾದರೂ ಪರ್ಸೆಂಟೇಜ್ ಕಮ್ಮಿ ಬಂದರೆ, ಇವತ್ತು ವಿದ್ಯಾರ್ಥಿ ವೇತನದ ಸಬ್ಜೆಕ್ಟು ಅದು ಬೇರೆ, ಆದರೆ ಯಾರಿಗಾದರೂ ಮಾರ್ಕ್ ಕಡಿಮೆ ಬಡಿ ಕಡಿಮೆ ಬಂದರೆ ಎಲ್ಲವೂ ಕೂಡ ಮಾರ್ಕ್ನಿಂದ ಅಥವಾ ವಿದ್ಯೆಯ ಸಾಧನೆಯೇ ದೊಡ್ಡದಂತ ಹೇಳಲಿಕ್ಕೆ ಬರೋದಿಲ್ಲ. ತುಂಬ ರೀತಿಯಾದಂಥ ಬೇರೆ ಬೇರೆ ವ್ಯವಸ್ಥೆಗಳು ನಮ್ಮ ಇದರಲ್ಲಿ ಇದ್ದಾವೆ. ಈಗ ನಾನು ಹತ್ತನೇ ಕ್ಲಾಸ್ ಫೈಲ್ ಆದಮೇಲೆ ಇಲ್ಲಿಂದ ಬಿಟ್ಟು ಬರೋಡಕ್ಕೆ ಹೋದೆ. ಅದು ಕಥೆಯನ್ನು ಈಗ ಹೇಳಲಿಕ್ಕೆ ತುಂಬ ಹೊತ್ತಾಗ್ತದೆ, ನಮಗೆ ಸುಧಾಕರ್ ಶೆಟ್ಟರ್ ಅವರ ಮಾತನ್ನು ಕೇಳಬೇಕು. ಈಗ ನಾನು ಸುಮಾರು ದೇಶಾದ್ಯಂತ ಸುಮಾರು ಹದಿನೆಂಟು ರಾಜ್ಯಗಳಲ್ಲಿ ನನ್ನ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಸುಮಾರು ಹನ್ನೆರಡು ಸಾವಿರ ಜನರಿಗೆ ಸುಮಾರು ಹನ್ನೆರಡು ಸಾವಿರ ಜನರಿಗೆ ನಾನು ಉದ್ಯೋಗವನ್ನು ಕೊಟ್ಟಿದ್ದೇನೆ. ಉದ್ಯೋಗ ನನಗೂ ಬೇಕು, ಉದ್ಯೋಗ ಮಾಡುವವರೆಗೂ ಬೇಕಾಗ್ತದೆ. ಯಾ ಅದಕ್ಕೆ ಇದು ಈ ಮಾತನ್ನು ಯಾಕೆ ಯಾಕೆ ಹೇಳ್ತಾನೆ ಅಂತ ಹೇಳಿದರೆ, ಈಗ ಆರುನೂರ ಇಪ್ಪತ್ತ ನಾಲ್ಕು ಅಲ್ಲ ಇಪ್ಪತ್ತೊಂದು ಆದರೂ ಕೂಡ ಆ ಹುಡುಗನಿಗೆ ಒಳ್ಳೆಯ ಕಾಲೇಜಲ್ಲಿ ಸೀಟು ಸಿಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ವಿದ್ಯಾರ್ಥಿ ಜೀವನದಲ್ಲಿ ಪೈಪೋಟಿಗಳಿದ್ದಾವೆ. ಈಗ ಆರುನೂರ ಮೂವತ್ತಕ್ಕೆ ಅದು ಕಟ್ ಆಫ್ ಆದರೆ ಮತ್ತು ಆರುನೂರ ಇಪ್ಪತ್ತೈದು ಅಲ್ಲಿ ಕೂಡ ಅವನಿಗೆ ಆ ಸ್ಪರ್ಧೆಯನ್ನು ಏರ್ಪಡಿಸೋದ ಉಂಟಾಗುವಂಥ ಸಂದರ್ಭಗಳು ಇರ್ತದೆ. ಹಾಗೆ ಅಂತ ಏನಿಲ್ಲ, ನಮ್ಮ ವಿದ್ಯಾರ್ಥಿ ಜೀವನ ಮುಗಿದ ಮೇಲೆ ಬೇಕಾಷ್ಟು ಬೇಕಾದಷ್ಟು ಕೆಲಸಗಳು, ಬೇರೆ ಬೇರೆ ಲೈನ್ಗಳು, ಸ್ವಉದ್ಯೋಗಗಳು ತುಂಬ ಇರ್ತವೆ. ತಾವು ಅತ್ತ ಕೂಡ ಗಮನವನ್ನು ಕೊಡ್ಬೋದು. ಎಲ್ಲಿಯಾದರೂ ಮಾರ್ಕ್ ಕಡಿಮೆಯಾಗಿ ನಮ್ಮ ತಂದೆ ತಾಯಿಗೆ ನೋವುಂಟಾಗು ಆಗ್ಬೋದಂತ ದೃಷ್ಟಿಯಿಂದ ಯಾವುದೇ ಒಂದು ಬೇರೆ ಉದ್ದೇಶವನ್ನು ಪಡ್ಕೊಳ್ಬಾರ್ದು. ಈಗ ನೀವು ನೂರು ಜನರ ಈಗಿನ ಘಟ ಕಾಲಘಟ್ಟದಲ್ಲ, ನಮ್ಮ ಟೈಮಲ್ಲಿ ಭಾರತ ದೇಶದಲ್ಲಿ ನೂರು ಜನ ಸಾಧನೆಯನ್ನು ಮಾಡಿದವರನ್ನು ತೆಗೆದುಕೊಂಡ್ರೆ ಅವರು ಎಲ್ಲರೂ ಕೂಡ ನೂರಕ್ಕೆ ನೂರು ಪರ್ಸೆಂಟ್ ಜನಗಳು ಕೂಡ ಗೌರ್ಮೆಂಟ್ ಶಾಲೆಯಲ್ಲೇ ಓದಿದವರು. ಅವರು ಕೂಡ ಗೌರ್ಮೆಂಟ್ ಶಾಲೆಯಲ್ಲಿ ಓದಿ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಎಲ್ಲಿ ಆದರೂ ಅಪ್ಪಿತಪ್ಪಿ ಕೂಡ ಏನಾದರೂ ಮಾರ್ಕ್ ಕಡಿಮೆ ಬಂದರೆ ನಮ್ಮ ಜೀವನದಲ್ಲಿ ತುಂಬ ಇಂಥ ಅವಕಾಶಗಳು ಸಿಗ್ತದೆ ಸಾಧನೆಯನ್ನು ಮಾಡುವಂಥದ್ದು. ಸಾಧನೆ ಮಾಡೋದಕ್ಕೆ ವಿದ್ಯಾರ್ಚನೆಯೇ ಒಂದು ಮುಖ್ಯ ಭಾಗ ಅಂತ ಹೇಳುವುದಿಲ್ಲ. ಆತ್ಮಸ್ಥೈರ್ಯ ಅದು ಭಾಳ ದೊಡ್ಡದು. ನಿಮಗೆ ಹೇಗೆ ಬೇಕಾದರೂ ತಮ್ಮ ಜೀವನ ನಡೆಸ್ಕೊಂಡು ಹೋಗುವಂಥದ್ದು ಹೋಗುವಂಥ ಅವಶ್ಯಕ ಅವಕಾಶಗಳು ಸಿಗ್ತದೆ. ಅದಕ್ಕೆ ನಮಗೆ ಆತ್ಮಸ್ಥೈರ್ಯ ಬೇಕು. ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನನ್ನ ಕರೆದಿದ್ದೀರಿ. ಭಾಳ ಒಳ್ಳೆಯ ಕಾಲೇಜಲ್ಲಿ ಇವತ್ತು ಈ ಕಾರ್ಯಕ್ರಮ ಆಗ್ತಾಯಿದೆ. ನನಗೆ ಭಾಳ ಸಂತೋಷ ಆಯಿತು. ಆರುನೂರ ಇಪ್ಪತ್ತೊಂದು ಮಾರ್ಕ್ ಒಂದು ಗೌರ್ಮೆಂಟ್ ಶಾಲೆಯಲ್ಲಿ ಈಗಿನ ಕಾಲಘಟ್ಟದಲ್ಲಿ ಬರುವುದು ಅಂತ ಹೇಳಿದ್ರೆ ಒಳ್ಳೆಯ ಉದ್ದೇಶ. ಮಗದೊಮ್ಮೆ ಅಧ್ಯಾಪಕರೊಂದಕ್ಕೆ ಅಭಿನಂದಿಸುತ್ತಾ ಈ ಕಾರ್ಯಕ್ರಮ ಆಯೋಜಿಸಿದಂಥ ಅವಿನಾಶ್ ಶೆಟ್ಟರು ಅವರಿಗೆ ಹೇಗೆ ಇರಬೇಕಂತ ಕೇಳಿದರೆ, ಭೂಮಿಯ ಮೇಲದ್ದನ್ನೆಲ್ಲ ಪಡ್ಕೊಳ್ಳೋ ಶಕ್ತಿ ದೇವರವರಿಗೆ ಕೊಡಬೇಕು. ನಾವು ಪ್ರಾರ್ಥನೆ ಅಂದ್ರೆ ಭೂಮಿ ಅಡಿಯಲ್ಲಿ ಅಡಿಯಲ್ಲಿದ್ದರೂ ಕೂಡ ಇಂಥವರಿಗೆ ಲಭ್ಯ ಆಗಬೇಕು. ಯಾಕೆ ಅಂತ ಹೇಳಿದ್ರೆ ಇಂಥವರಿಂದ ಇನ್ನಷ್ಟು ವಿದ್ಯಾರ್ಥಿಗಳಿಗೆ ಸಾಧನೆ ಮಾಡಲಿಕ್ಕೆ ಈ ಚಿಕ್ಕ ಹಣ ಕೂಡ ಒಂದು ಪ್ರೋತ್ಸಾಹ ಆಗ್ತಂತ ಹೇಳುತ್ತಾ, ನಮಗೆಲ್ರಿಗೂ ಈ ಕಾರ್ಯಕ್ರಮ ಮಾರ್ಗದರ್ಶನವಾಗಿರಲಿ. ತಾವು ಕೂಡ ತಮ್ಮ ಜೀವನದಲ್ಲಿ ಒಳ್ಳೆಯ ಅವಕಾಶಗಳು ಪಡೆದುಕೊಂಡು ಇಂಥ ಒಂದು ಸಮಾಜಮುಖಿಯಾದ ಕಾರ್ಯ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾ ಹೇಳುತ್ತಾ ದೇವರಲ್ಲಿ ಇಷ್ಟೇ ಪ್ರಾರ್ಥನೆಯನ್ನು ಮಾಡ್ತೇನೆ. ಇಂಥ ಒಳ್ಳೆ ಕೆಲಸಗಳಿಗೆ ಸೇರಿದಾಗ ದೇವರು ತಥಾಸ್ತು ಅಂತ ಹೇಳ್ತಾರೆ ಅಂತ ಹೇಳಿದ್ದನ್ನು ಕೇಳಿದ್ದೇನೆ. ಅದಕ್ಕೋಸ್ಕರವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ನಾನು ನನಗೆ ಇನ್ನೊಂದು ಜನ್ಮ ಇದ್ದರೆ ಅದು ತುಳುನಾಡಿನಲ್ಲಿ ಸಿಗಬೇಕು, ಇನ್ನೊಂದು ಜನ್ಮ ಇದ್ದರೆ ನನ್ನ ತಾಯಿಯ ಹೊಟ್ಟೆಯಲ್ಲಿ ಮಗದೊಮ್ಮೆ ಹುಟ್ಟಿ ಬರುವಂತೆ ತಾವೆಲ್ಲರಿಗೆ ಇನ್ನೊಮ್ಮೆ ಇಂಥ ಒಳ್ಳೆ ಒಳ್ಳೆ ಕೆಲಸಗಳ ಮಗದೊಮ್ಮೆ ಸಿಗುವಂತೆ ದೇವರು ಆಶೀರ್ವಾದ ಮಾಡಲಿ ಅಂತ ಹೇಳುತ್ತಾ ಎಲ್ರಿಗೂ ಒಂದುತ್ತೇನೆ. ಜೈ ಶ್ರೀರಾಮ್.